ಮಾನ್ವಿಯಲ್ಲಿ ಮಾದಿಗರ ಸ್ವಾಭಿಮಾನ ಸಮಾವೇಶ, ಕ್ರಾಂತಿಕಾರಿ ರಥಯಾತ್ರೆಯನ್ನ ಅದ್ದೂರಿಯಾಗಿ ಸ್ವಾಗತ. ಮಾನ್ವಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ. ನಟ ಚೇತನ್ ಸಮಾವೇಶದಲ್ಲಿ ಭಾಗಿ. ಕಾರ್ಯಕ್ರಮ ಉದ್ಘಾಟಿಸಿದ ಭಾಸ್ಕರ್ ಪ್ರಸಾದ್. ಒಳ ಮೀಸಲಾತಿ ಜಾರಿಯ ಐಕ್ಯ ಹೋರಾಟದ ಕ್ರಾಂತಿಕಾರಿ ರಥಯಾತ್ರೆಯು ರಾಯಚೂರು ಜಿಲ್ಲೆಯ ಮಾನ್ವಿಗೆ ಆಗಮಿಸಿದ ಹಿನ್ನೆಲೆ ಮಾದಿಗ ಸಮಾಜದ ಮುಖಂಡರು ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಮಾದಿಗರ ಸ್ವಾಭಿಮಾನ ಸಮಾವೇಶ ಕಾರ್ಯಕ್ರಮವನ್ನು ಭಾಸ್ಕರ್ ಪ್ರಸಾದ್ ಉದ್ಘಾಟಿಸಿ ಮಾತನಾಡಿ, ಸದಾಶಿವ ವರದಿಯ ಪ್ರಕಾರ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಬೆಂಗಳೂರಲ್ಲಿ ಹೋರಾಟ ನಡೆದಾಗ ಪರಿಶಿಷ್ಟ ಜಾತಿಯ ಜನಾಂಗದವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ರು. ಆದರೆ ಯಾವಾಗ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡಿ ಎಂದು ಆದೇಶ ಹೊರಡಿಸಿತು, ಹೋರಾಟಕ್ಕೆ ಸಾಥ್ ಕೊಟ್ಟವರೆಲ್ಲರೂ ಕೂಡ ದೂರ ಸರಿಸಿದ್ದಾರೆ ಎಂದು ಲೇವಡಿ ಮಾಡಿದರು. ಕ್ರಾಂತಿಕಾರಿ ಹೋರಾಟಗಾರ ಅಂಬಣ್ಣ ಅರೋರಿಕಲ್ ರೇಟೇಕ್ ಅರೋಲಿಕರ್ ಮಾತನಾಡಿ, ಕಳೆದ ಮೂವತ್ತು ವರ್ಷದಿಂದ ಪರಿಶಿಷ್ಟ ಜಾತಿಯಲ್ಲಿಯೇ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಹೋರಾಟ ಮಾಡಲಾಗಿದೆ. ಆದರೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ನಮ್ಮವರೇ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ವಾದ ನಡೆಸಿದ ಉದಾಹರಣೆಗಳಿಂದ ಇಂದು ಸಮೀಕ್ಷೆ ನಡೀತಾ ಇದೆ ಎಂದಿದ್ದಾರೆ. ಚಲನಚಿತ್ರ ನಟ ಚೇತನ್ ಮಾತನಾಡಿ, ಶೋಷಿತರ ಜನಾಂಗದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಕ್ರಾಂತಿಕಾರಿ ರಥಯಾತ್ರೆಯು ಮಾನ್ವಿಗೆ ಆಗಮಿಸಿದ್ದು, ಹೀಗಾಗಿ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಒತ್ತಾಯಿಸಿದರು.
ಯಾರಾದರೂ ಇವತ್ತು ಕರ್ನಾಟಕದ ನಿಜವಾದ ದೇಶ ಪ್ರೇಮಿಗಳಾಗಿ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ಅದು ಒಳ ಮೀಸಲಾತಿ ಹೋರಾಟಗಾರರು ಮತ್ತು ಹೋರಾಟಗಾರತಿಯರು ಅನ್ನೋದು ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಈ ನ್ಯಾಯದ ಹೋರಾಟ ಜೊತೆ ಎಂದೆಂದಿಗೂ ನಾನು ಹೇಳ್ತೀನಿ. ನಮಗೆ ಸ್ನೇಹಿತರೆ, ನಾನು ಮೊದಲು ಕೃತಜ್ಞತೆ ಕೊಡೋದು ಭಾಸ್ಕರ್ ಪ್ರಸಾದ್ ಅವರು. ಭಾಸ್ಕರ್ ಪ್ರಸಾದ್ ಅವರು ಬಹಳ ಗಟ್ಟಿಯಾಗಿ ಇದನ್ನು ಮುಂದುವರಿಸ್ತಾ ಇದ್ದಾರೆ, ಬಹಳ ವೈಜ್ಞಾನಿಕವಾಗಿ ವಿಚಾರದ ಮುಖಾಂತರ ಮುಂದುವರಿಸ್ತಾ ಇದ್ದಾರೆ, ಬಹಳ ಧೈರ್ಯದಿಂದ ಮುಂದುವರಿಸ್ತಾ ಇದ್ದಾರೆ. ನಾನು ಒಂದ್ ಹೇಳ್ತೀನಿ, ಇವತ್ತಿನ ದಿನ ನಮ್ಗೆ ಧೈರ್ಯ ಬಹಳ ಮುಖ್ಯ ಇದೆ. ಧೈರ್ಯ ಯಾಕೆ ಮುಖ್ಯ ಇದೆ? ನಾವು ಧೈರ್ಯ ಎಲ್ಲಿ ಕಾಣ್ತೀವಿ ಅನ್ಕೊಂತೀವಿ ಅಂದ್ರೆ, ಎಲ್ಲೋ ಒಂದ್ ಕಡೆ ಜಿಮ್ ಅಲ್ಲಿ ವೇಟ್ ಎತ್ತಿದಾಗ ಅದು ಧೈರ್ಯ ಅಲ್ಲ, ಅಲ್ಲಿಂದ ಧೈರ್ಯ ಬರಲ್ಲ. ನಾವು ಗಟ್ಟಿಯ ಘೋಷಣೆ ಕೂಗಿದ ತಕ್ಷಣ ಧೈರ್ಯ ಬರಲ್ಲ, ಅಥವಾ ನಮ್ಮ ಆಹಾರ ಪದ್ಧತಿನಲ್ಲೇ ನಮಗೆ ಧೈರ್ಯ ಬರಲ್ಲ. ನಮಗೆ ಧೈರ್ಯ ಎಲ್ಲಿ ಬರುತ್ತೆ? ಅನ್ನ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಸತ್ಯ ನೋಡಿದಾಗ ನಮಗೆ ಧೈರ್ಯ ಬರುತ್ತೆ. ಆ ಸತ್ಯ ನಮಗೆ ಭಾಸ್ಕರ್ ಪ್ರಸಾದ್ ಅವರು, ನಮ್ಮ ಸ್ನೇಹಿತರು, ನಮ್ಮ ಹಿರಿಯರೆಲ್ಲರೂ ದೊಡ್ಡ ಪಟ್ಟಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಬಾಬಾ ಸಾಹೇಬ್ ಏನ್ ಹೇಳ್ತಾರೆ? ನೀವು ಬದಲಾವಣೆ ಬಯಸಿದಾಗ ನಿಮ್ಮ ಜೀವನನ ಪಣ ಇಟ್ಟು ನೀವು ಹೋರಾಟ ಮಾಡಬೇಕು. ಬದುಕಂದ್ರೆ ನಾಯಕ, ಸತ್ರ ಇತಿಹಾಸ ಅಂತಾರೆ. ಅದು ಇವತ್ತಿನ ದಿನ ಜೀವಂತವಾಗಿ ಬದುಕಿದ್ರೆ ನಾಯಕ ಅಂತ ಈ ತೆರವೆ ಈ ವೇದಿಕೆಯಲ್ಲಿರುವ ಪ್ರತಿಯೊಬ್ಬರು ನಾಯಕದ ಗುಣಗಳು, ನಾಯಕದ ನಾಯಕತ್ವನ ಮುಂಚೂಣಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಹೆಮ್ಮೆ ಆಗುತ್ತೆ ನಮಗೆ. ಮತ್ತೆ ಈ ಹೋರಾಟದ ಮುಖಾಂತರ ಗಟ್ಟಿಯಾಗಿ ಎರಡು ತಿಂಗಳಿಂದ ಜೈ ಮಾದಿಗ ಅನ್ನೋ ಒಂದು ಘೋಷಣೆ ಬರ್ತಾ ಇದೆ. ಇದು ಬಹಳ ಹೆಮ್ಮೆಯ ವಿಚಾರ ನಮಗೆ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಯಾವಾಗ ನಮಗೆ ತ್ರೀ ಎ ನಲ್ಲಿ ತ್ರೀ ಬಿ ನಲ್ಲಿ ಪ್ರಬಲರು, ಯಾವಾಗ ಒಂದು ರೀತಿ ಭೂಮಿ ಸಿಕ್ಕಿರೋರು, ಜನ್ಮ ಆಧಾರಿತ ಎಲ್ಲಾ ತರ ಸವಲತ್ತು, ಶಿಕ್ಷಣ, ಆರ್ಥಿಕತೆ, ರಾಜಕೀಯ ಸಿಕ್ಕಿದಾಗ, ಅವರ ಸಮುದಾಯನ ಗುರುತಿಸಿದಾಗ ಅದು ಜಾತಿ ವ್ಯವಸ್ಥೆನ ಗಟ್ಟಿ ಮಾಡುತ್ತೆ.
ಅವರು ಇನ್ನು ಕೊಚ್ಕೊಂಡಾಗ ಈ ಜಾತಿ ವ್ಯವಸ್ಥೆನ ಪ್ರಬಲ ಮಾಡುತ್ತೆ, ಈ ಜಾತಿ ವಿನಾಶ ಅಲ್ಲ. ಆದ್ರೆ ಯಾವಾಗ ಸಾವಿರಾರು ವರ್ಷದಿಂದ ಅನ್ಯಾಯದ ಒಳಗಾಗಿ ಅವರ ಅಸ್ಮಿತೆಯನ್ನ ಮುಚ್ಚಾಕ್ಬೇಕಾಗಿರೋ ಪರಿಸ್ಥಿತಿ, ಅವ್ರನ್ನೇ ಕೀಳರಿಮೆ ಅನ್ನೋ ಒಂದು ರೀತಿ ಅವ್ರ ಮೇಲೆ ಹೇರಿ ಅವಮಾನಿಸಲ್ಪಟ್ಟಾಗ, ಬಹಳ ಹೆಮ್ಮೆಯಿಂದ ಸಮುದಾಯ ಹೇಳ್ಕೊಂಡಾಗ ಅದು ಜಾತಿ ವಿನಾಶಕ್ಕೆ ಒಂದು ಕಾರಣ ಆಗತ್ತೆ. ಅದು ಬಹಳ ಒಳ್ಳೆ ಬೆಳವಣಿಗೆ. ಜೈ ಮಾದಿಗ ಅಂತ ನಾವು ಗುರುತಿಸ್ಕೊಂಡು ಅದರ ತಕ್ಕಂತೆ ಆ ಗುರುತಲ್ಲಿ ನಮ್ಗೆ ಹೆಂಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ನ್ಯಾಯ ತರಬಹುದು, ಅದು ಬಹಳ ಮುಖ್ಯ ಆಗತ್ತೆ ಸ್ನೇಹಿತರೆ. ಸೊ ಈ ಒಂದು ಗುರುತು, ಈ ಒಂದು ಘೋಷಣೆ ಬಹಳ ಅಗತ್ಯ ಇದೆ. ಮತ್ತೆ ನಮಗೆ ಮೂವತ್ತು ವರ್ಷಗಳಿಂದ ನಮಗೆ ಗೊತ್ತಿದೆ, ಹೆಮ್ಮೆಯಿಂದ ಮಾದಿಗ ಸಮುದಾಯ ಈ ಗಟ್ಟಿಯಾದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಈ ಹೋರಾಟ ಬರೀ ಎಸ್ ಸಿ ನಲ್ಲಿ ಒಳ ಮೀಸಲಾತಿ ಮಾತ್ರ ಅಲ್ಲ, ನಮಗೆ ಎಸ್ ಟಿ ನಲ್ಲೂ ಒಳ ಮೀಸಲಾತಿ ಬೇಕು. ಪ್ರವರ್ಗ ಒನ್ ಟೂ ನಲ್ಲಿ, ಪ್ರವರ್ಗ ಟೂ ಎ ನಲ್ಲೂ ಒಳ ಒಳ ಮೀಸಲಾತಿ ಬೇಕು. ನಮಗೆ ಒಳ ಮೀಸಲಾತಿ ಅನ್ನೋದು ಸಾಮಾಜಿಕ ನ್ಯಾಯ ಅಂದಾಗ ಇದು ಒಂದು ಅಸ್ ಅಸ್ಮಿತೆಗೆ ಸೀಮಿತ ಮಾಡೋ ಹೋರಾಟ ಆಗಬಾರ್ದು, ಇದು ನ್ಯಾಯದ ಸಿದ್ಧಾಂತಕ್ಕೋಸ್ಕರ ಹೋರಾಟ ಇದು ಅಂತ ಹೆಮ್ಮೆಯಿಂದ ಹೇಳ್ತೀನಿ.
ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಮುಂಚೆ ನಾವೆಲ್ಲರೂ ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ತೋಳ್ ತಿರುಮಾವಳ್ಳರು ತಮಿಳುನಾಡು ಹೇಳಿದ್ರು ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಮುಂಚೆ. ಯಾಕೆ ಫಸ್ಟ್ ಅವ್ರನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ರೆ ನಮ್ಮ ಮಧ್ಯದಲ್ಲಿರುವ ಕಳ್ಳರನ್ನ ತೋರಿಸ್ಬೇಕಾಗಿದೆ. ನಾನೀಗ ನಾನು ಒಳ ಮೀಸಲಾತಿ ಪರವಾಗಿದ್ದೀನಿ ಅಂತ ದೇವನೂರು ಮಹಾದೇವನರು ಸೇರಿದಂತೆ, ಹಾಗೆ ಅಮ್ಮಣ್ಣ ಹೇಳಿದ್ರಲ್ಲ, ಇದ್ದೀವಿ ಅಂತ ನಾಟಕ ಮಾಡಿದ್ರು, ಆದ್ರೆ ಎಲ್ಲಾ ಪ್ರಗತಿಪರರು ನಮ್ಮ ಜೊತೆಗೆ ಇರ್ಲಿಲ್ಲ, ಕೆಲವೇ ಕೆಲವರು ಇದ್ರು, ತುಂಬಾ ಜನ ಬಾಯಿ ಮಾತಿಗಿದ್ರು. ನಾವೆಲ್ಲರೂ ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ಮುಂಚೆ. ಸುಪ್ರೀಂ ಕೋರ್ಟ್ ಆದೇಶ ಬಂತು, ಎಲ್ಲರ ಬಣ್ಣ ಬಯಲಾಯ್ತು. ಮೀರಾ ಕುಮಾರ್ ಅವರು ನಾನು ಒಳ ಮೀಸಲಾತಿ ಒಪ್ಪಲ್ಲ ಅಂದ್ರು. ಬಿ ಎಸ್ ಪಿಯ ಅಧಿನಾಯಕಿ ಮಾಯಾವತಿ ಅವರು ನಾನು ಒಳ ಮೀಸಲಾತಿ ಒಪ್ಪಲ್ಲ ಅಂದ್ರು. ಮತ್ತೆ ಇದಕ್ಕೆ ಮುಂಚೆ ಮಾತಾಡ್ತಿದ್ದಂತ ನಾಲ್ಗೆ ಯಾವ್ದು ಅಂತ ಕೇಳಿದ್ರು ಉತ್ತರ ಇಲ್ಲ. ಚಂದ್ರಶೇಖರ್ ರಾವಣ್ ಉಲ್ಟಾ ಹೊಡೆದ್ರು, ತೋಳ್ ತಿರುಮಾವಳರು ಉಲ್ಟಾ ಹೊಡೆದ್ರು, ಸಮಾಜವಾದಿ ಪಾರ್ಟಿ ಉಲ್ಟಾ ಹೊಡೆದ್ರು. ಇಲ್ಲಿ ಕರ್ನಾಟಕದಲ್ಲಿ ಇದ್ರಲ್ಲ ಗಂಡು ಬೇರೆ ಕತೆ ಹೇಳ್ತಿದ್ದವರು ಅವರು ಮತ್ತು ಅವರೆಲ್ಲ ಮೊಟ್ಟೆಗಳಿಂದ ಹೊರಗಡೆ ಬಂದಂತ ಮರಿ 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 ಪುಡಿ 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 ಗಂಡು ಬೇರುಂಡಿಗಳು ಕೂಡ ಉಲ್ಟಾ ಹೊಡೆದ್ರು. ಮತ್ತೊಂದು ಸಮೀಕ್ಷೆ ಆಗ್ಲಿ. ಯಾಕೆ ಈಗಾಗಲೇ ಆಗಿರುವಂತಹ ಸಮೀಕ್ಷೆಗಳೇನು? ಯಾರು ಮತ್ತೊಂದು ಸಮೀಕ್ಷೆ ಆಗ್ಲಿ ಅಂತ ಮಾತಾಡಿದ್ರಲ್ಲ ಅವರೆಲ್ಲರೂ ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಮುಂಚೆ, ಅಂದ್ರೆ ಕಾಂಗ್ರೆಸ್ ಗವರ್ಮೆಂಟ್ ಅಧಿಕಾರಕ್ಕೆ ಬರುವ ಮುಂಚೆ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಬರುವಕ್ಕೆ ಮುಂಚೆ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಿ ಅಂತ ನಮ್ಮ ಜೊತೆಯಲ್ಲೇ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಕೂತಿದ್ರು. ಯಾರು? ಸುಪ್ರೀಂ ಕೋರ್ಟ್ ಆದೇಶ ಬಂದ್ಮೇಲೆ ಹೊಸ ಸಮೀಕ್ಷೆ ಆಗ್ಬೇಕು ಅಂತ ಮಾತಾಡ್ತಾರಲ್ಲ ಅವರೆಲ್ಲರೂ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೊಳಿಸಿ ಅಂತ ನಮ್ಮ ಜೊತೆಯಲ್ಲೇ ಫ್ರೀಡಂ ಪಾರ್ಕ್ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತ ಮೂರರ ಈ ಸಾರಿಯ ವಿಧಾನಸಭೆ ಚುನಾವಣೆಗೆ ಮುಂಚೆ ಬಸವನಗುಡಿಯ ಬಹಳ ದೊಡ್ಡ ಮೈದಾ ಮೈದಾನ, ನ್ಯಾಷನಲ್ ಕಾಲೇಜ್ ಗ್ರೌಂಡ್, ಅಲ್ಲಿ ಸುಮಾರು ಒಂದು ಹತ್ತು ಸಾವಿರಕ್ಕೂ ಜನ ಸೇರಿಸಿ ದಲಿತರ ಐಕ್ಯತಾ ಸಮಾವೇಶ ಅಂತ ಮಾಡಿದ್ರು. ಅಲ್ಲೂ ಕೂಡ ವೇದಿಕೆ ಮೇಲೆ ವಲಯ ಸಮುದಾಯದ ನನ್ನ ಹಿರಿಯ ನಾಯಕರು, ಮಾದಿಗ ಸಮುದಾಯದ ಹಿರಿಯ ನಾಯಕರು ಸದಾಶಿವ ಆಯೋಗದ ವರದಿಗೆ ಆಗ್ರಹಿಸುವಂತಹ ನಿರ್ಣಯವನ್ನ ವೇದಿಕೆ ಮೇಲೆ ಕೈಗೊಂಡ್ರು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಮುಂಚೆ. ಅವರಿಗೆಲ್ಲ ಗೊತ್ತಿತ್ತು, ಇದು ಏನು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತಿದ್ದುಪಡಿ ಇದೆಯಲ್ಲ, ಅದು ಆಗಲ್ಲ, ಯಾಕಂದ್ರೆ ಮೂವತ್ತು ವರ್ಷದಿಂದ ಆಗ್ತಾ ಇಲ್ಲ. ಮತ್ತೆ ಉತ್ತರ ಭಾರತದ ಯಾವ ಚಮ್ಮಾರರು ಆಗ್ಲಿ, ಯಾವುದೇ ಪಕ್ಷಗಳಾಗ್ಲಿ ಸಂವಿಧಾನದ ತಿದ್ದುಪಡಿಯನ್ನ ತಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಒಪ್ಪಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಆಗತ್ತೆ ಅನ್ನುವಂತಹ ಕಲ್ಪನೆ ಕೂಡ ಇವ್ರಿಗಿರ್ಲಿಲ್ಲ. ಹಾಗಾಗಿ ನಾನ್ ನಿಮ್ ಜೊತೆ ಇದ್ದೀನಿ ಇದ್ದೀನಿ ಅಂತ ಹೇಳ್ಕೊಂಡ್ರೆ ಏನಾಯ್ತು? ಬಾಯಿ ಮಾತಿಗೆ ದುಡ್ಡು ಕೊಡ್ಬೇಕಾ, ಕಾಸು ಕೊಡ್ಬೇಕಾ? ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ಕೊಂಡು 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 ಹಂಗೇ ಟೈಮ್ ಪಾಸ್ ಮಾಡ್ಬಿಡೋಣ. ಇವ್ರು ನಮ್ಮನ್ನ ನಂಬ್ಕೊಂಡು ನಂಬ್ಕೊಂಡು ನಂಬ್ಕೊಂಡು.
ದ್ರಾವಿಡ. ಯಾಕಂದ್ರೆ ಅವರಿಗೆ ಮಾದಿಗಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತಕ್ಕಂಥ ಸಂದರ್ಭ ಆಗ್ತಾ ಇದೆನೋ. ಈ ಹೀಗಾಗಿ ನಾವು ಜನಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಇದೀವಿ. ಇವತ್ತು ನಾವು ಅದನ್ನೇ ಹೇಳ್ತಾ ಇದೀವಿ. ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟಿನ ಆದೇಶದ ನಂತರ ಕರ್ನಾಟಕ ಸರ್ಕಾರ ವಿಳಂಬ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ಧ್ವನಿಯನ್ನು ಕೊಟ್ಟಿರ್ತಕ್ಕಂಥ ಮಂದಕೃಷ್ಣ ಮಾದಿಗವರು ತನ್ನ ಹೋರಾಟದ ಮೂಲಕ ಹೈದರಾಬಾದ್ನಲ್ಲಿ ಲಕ್ಷ ಡಪ್ಪುಲು ವೇಯಿ ಗೊಂತುಲು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ. ಲಕ್ಷ ತಮಟೆಗಳು ಸಾವಿರ ಧ್ವನಿಗಳಂತಕ್ಕಂಥ ಹೋರಾಟವನ್ನ ಪ್ರಾರಂಭ ಮಾಡಿದ. ಆ ಹೋರಾಟದ ಕಿಚ್ಚು, ಆ ಹೋರಾಟದ ಕಹಳೆ ಪ್ರತಿಯೊಂದು ಹಳ್ಳಿಗಾಡಿನಲ್ಲಿ ಹೆಣ್ಣು ಗಂಡು ಮಾದಿಗರು ತಮಟೆಗಳನ್ನು ಹಿಡ್ಕೊಂಡು ಬೀದಿಗೆ ಬಂದಿರತಕ್ಕಂಥದ್ದು. ಕಾರಣ ಆಂಧ್ರ ತೆಲಂಗಾಣ ಸರ್ಕಾರ ಇಡೀ ಸಮಾಜದ ಬಗ್ಗೆ ಮಾದಿಗರ ಬಗ್ಗೆ ಹಂಚಿಕೊಂಡು ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಇವತ್ತು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿರ್ತಕ್ಕಂಥದ್ದು ಅದು ಮಂದಕೃಷ್ಣ ಮಾದಿಗ ಅವರ ಹೋರಾಟ. ಅದೇ ರೀತಿಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಮೊಟ್ಟ ಮೊದಲನೆಯದಾಗಿ ಕಾರ್ಯಕ್ರಮವನ್ನ ಚಂದ್ರಬಾಬು ನಾಯ್ಡು ಅವರ ತಾಯಿ ಉದ್ಘಾಟನೆ ಮಾಡಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಚಂದ್ರಬಾಬು ನಾಯ್ಡು ಅವರು ಮೊದಲನೇದಾಗಿ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿದ್ರು. ಜಾರಿಗೆ ಮಾಡಿದ ನಂತರ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಹಾಕಿ ಚೆನ್ನೈ ಅಂತೇಳಿ ಒಡೆಯ ಜಾತಿಯ ನಮ್ಮ ಸೋದರ ಸುಪ್ರೀಂ ಕೋರ್ಟ್ ಅಲ್ಲಿ ದಾವೆ ಹಾಕಿ ಅದನ್ನು ಹೊಡೆದಾಕಿರ್ತಕ್ಕಂಥದ್ದು. ಇವತ್ತು ಚಂದ್ರಬಾಬು ನಾಯ್ಡು ಕೂಡ ಒಳ ಮೀಸಲಾತಿಯನ್ನ ಜಾರಿಗೆ ತಂದಿರ್ತಕ್ಕಂಥದ್ದು. ಆದ್ರೆ ಕರ್ನಾಟಕದ ಕಾಂಗ್ರೆಸ್ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಇಡೀ ನಮ್ಮ ಜನಾಂಗದ ಜೊತೆ ಚೆಲ್ಲಾಟ ಆಡ್ತಾ ಇದೆ, ನಮ್ಮ ಜನಾಂಗಕ್ಕೆ ಮೋಸ ಮಾಡ್ತಾ ಇದೆ. ನಿನ್ನೆ ಒಬ್ರು ರಾಯಚೂರಿನಲ್ಲಿ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ, ದೇವರಾಜು ಅರಸು ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಸ್ಪೃಶ್ಯರನ್ನ ನಮ್ಮಲ್ಲಿ ಸೇರಿಸಿ ನಮ್ಗೆ ಅನ್ಯಾಯ ಮಾಡಿತು ಅಂತಕ್ಕಂಥ ಆ ವಿಧಾನ ಪರಿಷತ್ ಸದಸ್ಯನಿಗೆ ಪಾಪ ಬುದ್ಧಿಗಳು ಗೊತ್ತಿಲ್ಲ. ದೇವರಾಜ ಅರಸು ಮಾಡಿರ್ತಕ್ಕಂಥ ಕಿತಾಪತಿ ಸ್ಪೃಶ್ಯ ಜಾತಿಗಳನ್ನು ಸೇರಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ದೇವರಾಜ ಅರಸಲ್ಲ. ಅದು ಮುಖ್ಯಮಂತ್ರಿ ಮಾತ್ರ ದೇವರಾಜ ಅರಸು. ಇವತ್ತು ಆ ಕಾರಣಕ್ಕಾಗಿ ಒಲೆಯ ಬೋವಿ ಕೊರವನ್ನ ತೆಗಿಬೇಕಂತಕ್ಕಂಥ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಮೂವತ್ತೈದು ವರ್ಷಗಳ ಹೋರಾಟ.
ಒಳ ಮೀಸಲಾತಿಗೋಸ್ಕರ ನಡೆದಂತ ಹೋರಾಟಗಳು ಇನ್ಯಾವ ಹೋರಾಟದಲ್ಲಿ ಹೋರಾಟಗಳು ಈ ರಾಜ್ಯದಲ್ಲಿ ನಡೆದಿಲ್ಲ ಎಂಬ ಸತ್ಯವನ್ನು ಕೂಡ ತಾನು ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ರಾಜ್ಯದಲ್ಲಿ ಯಾವ ಜಾತಿಗಳಿಗೆ ಮೀಸಲಾತಿ ಇಲ್ಲ ಹೇಳಿ ಮತ್ತು ಯಾವ ಜಾತಿಗಳಿಗೆ ಒಳ ಮೀಸಲಾತಿ ಇಲ್ಲ ಹೇಳಿ. ಲಿಂಗಾಯತರಲ್ಲಿದೆ, ಒ ಬಿ ಸಿಗಳಲ್ಲಿದೆ, ಇತರೆ ಜಾತಿಗಳಲ್ಲಿದೆ. ಮತ್ತೆ ಎಲ್ಲರಿಗೂ ಒಳ ಮೀಸಲಾತಿ ಉಂಟು ಇದ್ಮೇಲೆ ದಲಿತರಿಗೆ ಒಳ ಮೀಸಲಾತಿ ಕೊಡ್ಲಿಕ್ಕೆ ಏನು ಹಿಂಜರಿಕೆ ಯಾಕೆ? ಇದನ್ನ ಪ್ರಶ್ನಿಸುವಂತ ಹೋರಾಟವೇ ಇದು ಒಳ ಮೀಸಲಾತಿಯ ಹೋರಾಟ. ಒಳ ಮೀಸಲಾತಿ ಆರು ಐದು ಮೂರು ಒಂದನ್ನು ಕೇಳೋದಕ್ಕೋಸ್ಕರ ನಾವು ಮೂವತ್ತೈದು ವರ್ಷ ಹೋರಾಟ ಮಾಡ್ತೀವಿ. ಅದೇ ಜನಾಂಗ, ನಾನು ಅದು ಹೇಳಬೇಕು, ಇವತ್ತು ಬ್ರಾಹ್ಮಣ ಸಮಾಜವರು ಅಪ್ಲಿಕೇಶನ್ನೇ ಕೊಡಲಿ, ನಮ್ಗೆ ರಿಸರ್ವೇಶನ್ ಕೊಡಿ ಅಂತ. ಅವರು ಹೋರಾಟನೇ ಮಾಡಲಿಲ್ಲ ಈ ರಾಜ್ಯದಲ್ಲಿ ನಮಗೆ ಮೀಸಲಾತಿ ಕೊಡಿ ಅಂತ. ಆದರೆ ಆ ಬ್ರಾಹ್ಮಣ ಸಮಾಜಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ರಾಜ್ಯದಲ್ಲಿ ಕೊಡ್ತಾರಂತಂದ್ರೆ ಮತ್ತು ದಲಿತರಿಗೆ ಮಾದಿಗರಿಗೆ ಮಾಡುವಂತ ಮೋಸ ತಾನೇ ಇದು. ನಾವು ಕೇಳಿದಾಗ ಮಾತ್ರ ಇದು ಕಾನೂನು, ಸಂವಿಧಾನ, ರಾಜಕೀಯ ಮೇಲಾಟ. ಇತರ ಜಾತಿಯವರು ಕೇಳಿದಾಗ ಅದಕ್ಕೆ ಯಾವುದೇ ಕಾರಣಗಳಿಲ್ಲ, ಯಾವುದೇ ಕಟ್ಟಡಗಳಿಲ್ಲ, ಯಾವುದೇ ಸಂವಿಧಾನಗಳಿಲ್ಲ. ಇದು ಸತ್ಯ ಇವತ್ತು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇದು ಕೂಡ ಒಳ ಮೀಸಲಾತಿಯ ಮುಂದುವರೆದಂತ ಹೋರಾಟ ಇದು. ಇವತ್ತೇನು ನನ್ನ ಅಣ್ಣ ತಮ್ಮಂದಿರು ಇವತ್ತು ಮೀಸಲಾತಿಗೋಸ್ಕರ ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದರು, ತಮ್ಮ ಬೆವರನ್ನು ಸುರಿಸಿದರು, ಮನೆ ಮಠಗಳನ್ನು ತೊರೆದರು. ಹತ್ತರಿಂದ ಹನ್ನೆರಡು, ಏಳು, ಎಂಟು ಜನರು ಇದಕ್ಕೋಸ್ಕರ ಪ್ರಾಣಗಳನ್ನ ಕೊಟ್ಟರು.
ಆ ಮುಂದುವರೆದಂತ ಮೀಸಲಾತಿಯ ಹೋರಾಟದ ನೊಗವನ್ನ, ಆ ಹೋರಾಟದ ಚುಕ್ಕಾಣಿಯನ್ನ ಈ ರಾಜ್ಯದಲ್ಲಿ ಕ್ರಾಂತಿಕಾರಿಯಾಗಿ ಪರಿವರ್ತನೆ ಮಾಡಿ ಈ ರಾಜ್ಯದಲ್ಲಿ ಒಂದು ಧೂಳೆಬ್ಬಿಸಿದ ಮಾದಿಗರಿಗೆ ಶಕ್ತಿಯನ್ನು ಕೊಟ್ಟಂತ ಸರ್ಕಾರವನ್ನ ಕಿವಿ ಹಿಂಡಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿರುವಂತ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾನಿಗಳಂತೆಂಬ ಸತ್ಯವನ್ನು ನಾನು ಇನ್ನೂ ನೂರು ಸಾರಿ ಅಲ್ಲ ಸಾವಿರ ಸಾರಿ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ? ನಾನು ಆಲೆ ಹಿಂದೆ ಮಾತಾಡಿದಂಗೆ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಭೀಮಸೇನಾನಿಗಳ ಈ ಹೋರಾಟವನ್ನು ಮೆಚ್ಚುವುದರ ಜೊತೆಗೆ ಹಿಂದೆ ಮಾಡಿದಂತ ಮೂವತ್ತು ಮೂವತ್ತೈದು ವರ್ಷಗಳ ಏನು ಹೋರಾಟ ಇತ್ತು, ನನ್ನ ಅಣ್ಣ ತಮ್ಮಂದರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡ್ರಲ್ಲ, ಅವ್ರಿಗೆ ಕೂಡ ಇದಕ್ಕಿಂತಲೂ ದುಪ್ಪಟ್ಟವಾದಂತ ಯಶಸ್ಸು ಏನೋ ಮೆಚ್ಚುಗೆ ಅವ್ರಿಗೆ ಕೂಡ ಸಲ್ಲುತ್ತೆ. ಅವರನ್ನ ತಿರಸ್ಕಾರ ಮನೋಭಾವನ್ನ ನೋಡುವಂತ ಅವಶ್ಯಕತೆ ಇಲ್ಲೆಂಬ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ.